Friends, welcome to my YouTube channel. Please ತಪ್ಪದೇ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನಿಮ್ಮ VA cooking YouTube ಚಾನಲ್ಗೆ. ನಾವಿವಾಗ ಏನು ಮಾಡೋಕೆ ಹೊರಟಿರೋದಂದರೆ ಸೊಪ್ಪು ಸಾರು. ಹಳ್ಳಿಯಲ್ಲಿ ಹೇಗೆ ಮಾಡ್ತಾರಲ್ವ ಆ ಥರ ಸೊಪ್ಪು ಸಾರು ಮಾಡ್ತಾಯಿದ್ದೀವಿ. ನಾವು ಅವಾಗೆಲ್ಲ ತಿಂದಿರ್ತೀವಲ್ಲ ದೊಡ್ಡವರು, ನಮ್ಮ ಅಜ್ಜಿ ಅಮ್ಮ ಅವರೆಲ್ಲ ಮಾಡಿರ್ತಾರಲ್ವ ಆ ಥರ ಸೊಪ್ಪು ಸಾರು ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಹೆಲ್ದಿನೂ ಹೌದು. ಮೊದಲನೇದಾಗಿ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ತೊಗರಿಬೇಳೆ, ಇದೊಂದು 4-5 ಟೀ ಸ್ಪೂನಷ್ಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನೆಕ್ಸ್ಟು ಇದು ಒಂದು 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು 9 ಎಸಳು ಸಣ್ಣದು ಬೆಳ್ಳುಳ್ಳಿ ಆ್ಯಂಡ್ 2 ಟೊಮೊಟೊ ಆ್ಯಂಡ್ ಒಂದು ಅಥವಾ 2 ನೀರುಳ್ಳಿ. ಇದು ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಇದು ಕರಿಬೇವು. ಇಷ್ಟಿದ್ರೆ ಸಾಕು. ಫ್ರೆಂಡ್ಸ್, ನೋಡ್ತಾ ಹೋಗೋಣ ಇವಾಗ ಹೇಗೆ ಮಾಡೋದು ಅಂತೇಳ್ಬಿಟ್ಟು. ಮೊದಲನೇದಾಗಿ ಕುಕ್ಕರ್ ಇಟ್ಕೋತೀನಿ. ಕುಕ್ಕರಿಗೆ ನೀರುಳ್ಳಿ ಹಾಕ್ಕೊತಾ ಇದ್ದೀನಿ ಆ್ಯಂಡ್ ಟೊಮೊಟೊ ಹಾಕ್ಕೋಬೇಕು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ತೊಗರಿಬೇಳೆ. ಇವಾಗ ಇದಕ್ಕೆ ಸೊಪ್ಪು ಸಾರು, ಸೊಪ್ಪನ್ನ ಏನು ತೊಳೆದಿಟ್ಕೊಂಡಿರ್ತೀವಲ್ಲ Soppu ಹಾಕ್ಕೊತೀನಿ. ಅಂದರೆ ಮಿಕ್ಸ್ ಇರಬೇಕು Soppu, ಲೈಕ್ Palak soppu ಆ್ಯಂಡ್ ಮೆಂತ್ಯ Soppu. ಈ ರೀತಿ ನೀವು ಕೇಳಿದರೆ ಉಳ್ಸೊಪ್ಪು ಅಥವಾ ಸೊಪ್ಪು ಸಾರು ಅಂತ ಕೇಳಿದರೆ ಒಂದು 40 ರೂಪಾಯಿ ಹಂಗೆ ಮಿಕ್ಸ್ ಇರೋ ಸೊಪ್ಪೆಲ್ಲ ಕೊಡ್ತಾರೆ ನಿಮ್ಗೆ ಸೊಪ್ಪಿನ ಅಂಗಡಿಯಲ್ಲಿ. ನೀವು ತೊಗೊಂಡು ಅದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡು ಅದನ್ನು ಹಾಕ್ಕೋಬೇಕಾಗತ್ತೆ. ಇವಾಗ ಒಂದು 3 ಲೋಟ ನೀರು ಸೇರಿಸಿ. ಆ್ಯಂಡ್ ನೀರು 3 ಲೋಟ ಅಂದರೆ ನೀವು Soppu ಎಷ್ಟು ಹಾಕ್ಕೊಂಡಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರತ್ತೆ. ನಿಮ್ಮ ಮನೇಲಿ ಎಷ್ಟು ಜನ ಇದ್ರೋ ಅಷ್ಟು ಜನಕ್ಕೆ ನೋಡ್ಕೊಂಡು ಹಾಕ್ಕೊಳ್ರಿ. ರುಚಿಗೆ ತಕ್ಕಷ್ಟು ಸಾಲ್ಟು, ಅಂದರೆ ಲಿಮಿಟಾಗೆ ಹಾಕ್ಕೊಳ್ರಿ, ಮತ್ತೆ ಬೇಕಿದ್ರೆ ಹಾಕೊಂಡ್ರೆ ಆಯಿತು. ಆಮೇಲೆ ಸಾಲ್ಟು, ಅದಕ್ಕೆ ಚೂರು ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಆದಮೇಲೆ ಇದನ್ನ ಇವಾಗ ಕುಕ್ಕರ್ ಮುಚ್ಚಳ ಹಾಕಿ ಇದನ್ನು ಬೇಯೋಕೆ ಇಡಬೇಕಾಗತ್ತೆ. ಒಂದು 3 ವಿಷಲ್ ಬೇಯೋಕ್ಕಿಡಿ.
ಫ್ರೆಂಡ್ಸ್, ಇವಾಗ ನಾನು ಆಫ್ಟರ್ 3 ವಿಷಲ್ ನಾನು ಓಪನ್ ಮಾಡ್ತಾ ಇದ್ದೀನಿ ಕುಕ್ಕರ್ ಮುಚ್ಚಳಕ. ನೋಡಿ ಹೆಂಗೆ ಬೆಂದಿದೆ ನೋಡಿ ಫ್ರೆಂಡ್ಸ್. ಇದನ್ನು ನೀರು ಬೇರೆ ಸೊಪ್ಪನ್ನ ಬೇರೆ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಮಸಿಬೇಕು. ನೋಡಿ ಮಸಿತಿದ್ದೀನಿ. ಇವಾಗಂತೂ ಈ ಅಡ್ವಾನ್ಸ್ ಆಗಿರೋ ಪ್ರಪಂಚದಲ್ಲಿ ಎಲ್ಲ ಏನು ಮಾಡ್ತಾರೆ, ಪಿಜ್ಜಾ ಬರ್ಗರ್ ಅದರಿಂದ ಹೋಗ್ಬಿಟ್ಟಾರೆ. ಯಾರು ಈ ಪಾಲಕ್, ಮೆಂತ್ಯ ಸೊಪ್ಪು ಆ್ಯಂಡ್ ಸಬ್ಬಸಿಗೆ ಸೊಪ್ಪು, ದಂಟಿನ ಸೊಪ್ಪು ಇವೆಲ್ಲ ಮಿಕ್ಸ್ ಮಾಡಿ ಏನು ಸಾಂಬಾರು ಮಾಡಿ ತಿಂತೀವಲ್ಲ, ತುಂಬ ಹೆಲ್ತಿಗೆ ಒಳ್ಳೇದು. ಎಷ್ಟೋ ವಿಟಮಿನ್ಸ್ ಎಲ್ಲ ಇದರಲ್ಲಿ ಇರುತ್ತೆ, ಬಟ್ ಯಾರೂ ತಿನ್ನೋಕ್ಕೆ ಹೋಗಲ್ಲ. ನೋಡಿ ಫ್ರೆಂಡ್ಸ್, ಎಲ್ಲ ಮಸ್ತ್ ಮೇಲೆ ಎಷ್ಟು ನೈಸಾಗಿ ಸಾಫ್ಟಾಗಿ ಎಲ್ಲ ರುಬ್ಬಿದೆ ಅಂತೇಳ್ಬಿಟ್ಟು ನೀಟಾಗಿ ಮಸ್ಕೋಬೇಕು. ಈ ಥರ ಟೇಸ್ಟ್ ಚೆನ್ನಾಗಿರುತ್ತೆ, ಅವಾಗ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇವಾಗ ಒನ್ ಬೈ ಒನ್ ನೋಡ್ತಾ ಹೋಗೋಣ ಹೇಗೆ ಅಂತ ಹೇಳ್ಬಿಟ್ಟು. ಮೊದಲು ಪಾತ್ರೆ ಇಡ್ತಿದ್ದೀನಿ ನಾನು. ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಪಾತ್ರೆನ ಇಟ್ಕೊಳ್ಳಿ. ಅದಕ್ಕೆ ಮೊದಲನೇದಾಗಿ ಆಯಿಲ್ ಹಾಕ್ತಿದ್ದೀನಿ, ಅಂದರೆ ಎಣ್ಣೆ. ಸಾಂಬಾರಿಗೆ ಹಾಕೋ ಎಣ್ಣೆ ಹಾಕ್ತಾಯಿದ್ದೀನಿ. ಲೈಕ್ ಒಬ್ಬೊಬ್ಬರು ಕೊಬ್ಬರಿ ಎಣ್ಣೆ ಎಲ್ಲ ಹಾಕ್ತಾರೆ, ನಾನು ಗೋಲ್ಡ್ ವಿನ್ನರ್ ಹಾಕ್ತಾಯಿದ್ದೀನಿ. Then ಇವಾಗ ಒಗ್ಗರಣೆಗೆ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕೋದು, ಸಾಕು, ಸೌಂಡ್ ಬರ್ತದೆ ತುಂಬ. ಇವಾಗ ಒಣಮೆಣ್ಸಿನ್ಕಾಯಿ ಹಾಕೋದು. ಇವಾಗ ನಾವೇನು ಮಸ್ತಿದ್ವಲ್ಲ ಆ ಸೊಪ್ಪನ್ನ, ಆ ಸೊಪ್ಪನ್ನ ಹಾಕೋಬೇಕಾಗತ್ತೆ. ನೋಡಿ, ಆ ನೀರಷ್ಟು ಹಾಕ್ಕೊಳ್ಳಿ ಸಾಂಬಾರು ಒಳಗಡೆ.
ಉಪ್ಪು ಎಷ್ಟು ಬೇಕೋ ಅಷ್ಟು ಟೇಸ್ಟ್ ನೋಡಿಕೊಂಡು ಹಾಕ್ಕೊಳ್ರಿ. ಸರಿ ಫ್ರೆಂಡ್ಸ್, ಒಂದು ಹೇಳಿದ್ನಲ್ಲ, ಒಂದು 5-10 ನಿಮಿಷ ಇದನ್ನು ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೋ ಅಲ್ಲಿ ಬೇಯಕ್ಕಿಡಿ. ಅಂದರೆ ಕುದಿಬೇಕಿತ್ತು ಸ್ವಲ್ಪ ಹೊತ್ತು, ಚೆನ್ನಾಗಿರತ್ತೆ. ನಿಮಿಷ ನಂತರ ನೋಡಿ, ಇವಾಗ ನಾನು ಆಫ್ ಮಾಡಿ ಇಡ್ತಾ ಇದ್ದೀನಿ. ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಅಥವಾ ಎಷ್ಟು ಥಿಕ್ನೆಸ್ ಬೇಕು ಅನ್ನೋದ್ರ ಮೇಲೆ ನೀವು ನೀರು ಸೇರಿಸ್ಬೋದು. ನಿಮಗೆ ಗಟ್ಟಿ ಇರಬೇಕಂದ್ರೆ ಗಟ್ಟಿಯಾಗಿ ಇನ್ನೂ ಬಾಯ್ಲ್ ಹಾಕ್ಬಿಡ್ರಿ. ಇಷ್ಟೇ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ರೈಸ್ ಸಾಂಬಾರು ಅಂದರೆ ಸಖತ್ತಿರತ್ತೆ ಇದು ಸೊಪ್ಪು ಸಾಂಬಾರು ಆ್ಯಂಡ್ ಹೆಲ್ದಿ. ಹೌದು, thank you friends. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಸಪೋರ್ಟ್ ಮಾಡಿ. Thank you.